ಪೃಥಕ್ತ್ವೇನ ತು ಯಜ್ಞಾನಂ ನಾನಾ ಭಾವಾನ್ ಪೃಥಕ್ ವಿಧಾನ್ ವೇತ್ತಿ ಸರ್ವೇಷು ಭೂತೇಷು ತಜ್ಞಾನಂ ವಿದ್ಧಿ ರಾಜಸಂ. ಯಾವ ಜ್ಞಾನ ಜಡ ಮತ್ತು ಚೇತನ, ಕಲ್ಲು ಮರ ಮಣ್ಣು ಮನುಷ್ಯ ಎಲ್ಲ ಪದಾರ್ಥಗಳಲ್ಲಿ ಬೇರೆ ಬೇರೆಯಾಗಿದೆ, ಅನೇಕ ರೀತಿಯಿಂದ ಇದೆ, ಎಲ್ಲದರ ಒಳಗೆ ಒಂದೇ ರೀತಿಯ ಅರಿವು ಯಾರಿಗಿಲ್ಲ, ಅದು ರಾಜಸ ಜ್ಞಾನ. ಇನ್ನು ತಾಮಸ ಜ್ಞಾನ ಯಾವುದು ಅದನ್ನು ಹೇಳ್ತಾರೆ. ಎಲ್ಲದರ ಒಳಗೆ ಭಗವಂತನ ಇರುವನ್ನು ಮರೆತು ಬಿಟ್ಟಿದ್ದಾನೆ, ದೇವರ ಇರುವಿಕೆಯೇ ಗೊತ್ತಿಲ್ಲ ಅವನಿಗೆ, ಅದು ತಾಮಸಿ ಜ್ಞಾನ ಅಂತ. ದೇಹವಿರುವ ಜೀವನನ್ನ ಬ್ರಹ್ಮ ಅಂತ ತಿಳ್ಕೊಳ್ಳೋದು, ಇಡೀ ಜಗತ್ತು ಅವನ ಕಲ್ಪನೆ ಅಂತ ತಿಳ್ಕೊಳ್ತಕ್ಕಂಥದ್ದು, ಕಾರಣ ಇಲ್ಲದೆ ಭಗವಂತನಿಂದ ಸೃಷ್ಟಿಯಾದ ಈ ಜಗತ್ತನ್ನು ಸುಳ್ಳು ಅಂತ ತಿಳ್ಕೊಳ್ಳೋದು, ಇವೆಲ್ಲ ತಾಮಸಿ ಜ್ಞಾನ ಅಂತ ವರ್ಣನೆ ಮಾಡಿದ್ದಾರೆ. ಈ ಜ್ಞಾನದಿಂದ ಮೂರು ಬಗೆಯ ಕರ್ಮಗಳು ಉಂಟಾಗತ್ತೆ ಅಂತಾನೆ. ಅದು ಸಾತ್ವಿಕವಾದ ಕರ್ಮ, ರಾಜಸ ಕರ್ಮ, ತಾಮಸ ಕರ್ಮ. ನಿಯತಂ ಸಂಗರಹಿತಂ ಅರಾಗದ್ವೇಷತಕೃತಂ ಅಫಲ ಪ್ರೇಪ್ಸುನಾ ಕರ್ಮ ಯತ್ತತ್ ತಾತ್ವಿಕ ಮುಚ್ಚತೆ. ಯಾವುದೇ ವಿಧವಾದ ರಾಗ ಇಲ್ಲ, ದ್ವೇಷ ಇಲ್ಲ, ಕರ್ಮವನ್ನು ಮಾಡ್ತಾನೆ. ಕರ್ಮ ಮಾಡುವಾಗ ಫಲದ ಹಂಬಲ ಇಲ್ಲ, ಅದರ ನಂಟಿಲ್ಲ. ಹಾಗಾದರೆ ಇದು ಸಾತ್ವಿಕ ಕರ್ಮ. ಇನ್ನು ಅಹಂಕಾರ ಪಡ್ತಾ ದೇಹ ದಂಡನೆ ಮಾಡ್ತಕ್ಕಂಥ ಕರ್ಮ ಇದೆಯಲ್ಲ, ಇದು ರಾಜಸ ಕರ್ಮ. ಇನ್ನು ಪರಿಣಾಮ ನಾಶ, ಹಿಂಸೆ, ಇದನ್ನು ಗಮನಿಸದೆ ಏನಾದರೂ ಆಗಲಿ ಮಾಡಿಬಿಡೋದು, ಇದು ತಾಮಸ ಕರ್ಮ ಅಂತ ಅನ್ನಿಸ್ಕೊಳ್ಳುತ್ತೆ. ಈ ರೀತಿ ಮೂರು ಕರ್ಮಗಳನ್ನು ಮಾಡಲಿಕ್ಕೆ ಮೂರು ಬಗೆಯ ಕರ್ತೃಗಳು ಕಾರಣ. ಅದು ಸಾತ್ವಿಕ ಕರ್ತೃ, ರಾಜಸ ಕರ್ತೃ, ತಾಮಸ ಕರ್ತೃ ಅಂತ. ಕರ್ತೃಗಳಲ್ಲಿಯೂ ಕೂಡ ಮುಕ್ತ ಸಂಗೋ ಅನಹಂಬಾದಿ ಧೃತ್ಯುತ್ಸಾಹ ಸಮನ್ವಿತ ಸಿದ್ಧ ಸಿದ್ಧೋ ನಿರ್ವಿಕಾರ ಕರ್ತಾರ ಸಾತ್ವಿಕ ಉಚ್ಯತೆ. ಸಾತ್ವಿಕ ಕರ್ತೃ ಯಾರು? ಯಾರಿಗೆ ನಾನು ಮಾಡ್ತಾ ಇದ್ದೇನೆ ಎನ್ನುವ ಜಂಬ ಇಲ್ಲ, ಆದರೆ ಮಾಡುವಾಗ ಉತ್ಸಾಹದಿಂದ ಮಾಡ್ತಾನೆ, ಧೈರ್ಯದಿಂದ ಮಾಡ್ತಾನೆ, ಅದರಿಂದ ಬರುವಂತಹ ಫಲ ಅದರಿಂದ ವಿಚಲಿತಕ್ಕೆ ಒಳಗಾಗೋಲ್ಲ, ಅವನು ಸಾತ್ವಿಕವಾದ ಕರ್ತೃ ಅಂತ. ಹಾಗೆ ರಾಜಸ ಮತ್ತು ತಾಮಸವನ್ನು ವರ್ಣನೆ ಮಾಡಿದ್ದಾನೆ.
ಈ ರೀತಿ ಕರ್ತೃಗಳಾಗಲಿಕ್ಕೆ ಅವರ ಒಳಗಿರುವ ಮೂರು ಬಗೆಯ ಬುದ್ಧಿ ಕಾರಣ ಅಂತ. ಬುದ್ಧಿಯ ಮೂರು ಬಗೆ, ಸಾತ್ವಿಕ, ತಾಮಸ, ರಾಜಸ, ಎಲ್ಲ ತ್ರಿವೃತ್ಕರಣ. ಯತ್ರ ತ್ರಿಸರ್ಗೋಮೃಷ, ಇಡೀ ಜಗತ್ತು ಮೂರು ಸರ್ಗ, ಮೂರು ಬಗೆಯಿಂದ ಇರ್ತಕ್ಕಂಥದ್ದು. ಅದನ್ನು ಇಲ್ಲಿ ಮತ್ತೆ ಸಾತ್ವಿಕ ಬುದ್ಧಿ, ರಾಜಸ ಬುದ್ಧಿ, ಈ ರೀತಿ ಆ ಬುದ್ಧಿಯ ಮೂರು ಬಗೆಯನ್ನು. ಈ ರೀತಿ ಮೂರು ಬಗೆಯ ಬುದ್ಧಿಗೆ ಕಾರಣ ಅವರ ಧೈರ್ಯ, ಅವರ ಧೃತಿ. ಅದರಲ್ಲಿ ಸಾತ್ವಿಕ, ರಾಜಸ ಮತ್ತು ತಾಮಸ ಅಂತ ಆ ಧೃತಿಯಲ್ಲಿ ವರ್ಣನೆ ಮಾಡಿದ್ದಾನೆ. ಈ ಮೂರು ಬುದ್ಧಿಯ ಮೂರು ಬಗೆಯ ಜನರಿಗೆ ಸಿಗುವಂತಹ ಮೂರು ಬಗೆಯ ಸುಖ, ಅದು ಕೂಡ ಸಾತ್ವಿಕ, ತಾಮಸ ಮತ್ತು ರಾಜಸ ಅಂತ ವರ್ಣನೆ ಮಾಡ್ತಾ ಇದ್ದಾನೆ. ಸಾತ್ವಿಕವಾದ ಸುಖ ಯಾವುದು? ನಾವು ಸುಖದ ಬಗ್ಗೆ ತಿಳ್ಕೊಳ್ಬೇಕು. ಅದರಲ್ಲಿ ಏನೇನೋ ಸುಖಪಟ್ಟು ಇದೇ ನಿಜವಾದ ಸುಖ ಅಂತ ಅಂದ್ಕೊಳ್ಬಾರ್ದು. ಸಾತ್ವಿಕವಾದ ದೇವರು ಮೆಚ್ಚುವ ಸುಖ ಯಾವುದು? ಭಗವಂತ ಹೇಳ್ತಾನೆ, ಯದಗ್ರೇ ಯತ್ತದಗ್ರೇ ವಿಷಮಿವ ಪರಿಣಾಮೇ ಅಮೃತೋಪಮಂ ತತ್ಸುಖಂ ಸಾತ್ವಿಕಂ ಪ್ರೋಕ್ತಂ ಆತ್ಮ ಬುದ್ಧಿ ಪ್ರಸಾದಜಂ. ಸಾತ್ವಿಕ ಸುಖ ಅಂದರೆ ಇದು ಏನಂದರೆ, ಯದಗ್ರೇ ಯತ್ತದಗ್ರೇ ವಿಷಮಿವ, ಅದು ಅನುಭವಿಸುವಾಗ ಹಿತ ಆಗಿರುತ್ತೆ, ದುಃಖವನ್ನು ಪರಿಹಾರ ಮಾಡ್ತಕ್ಕಂಥದ್ದು. ಅದು ಆರಂಭದಲ್ಲಿ ಅಪ್ರಿಯ, ಆದರೆ ಕೊನೆ ಒಳಗೆ ಅದು ಅಮೃತಕ್ಕೆ ಸದೃಶ. ಔಷಧಿ ತಗೊಳ್ಳುವಾಗ ಅದು ಅಷ್ಟು ರುಚಿಕರ ಆಗಿರೋಲ್ಲ, ಆದರೆ ಕುಡಿಬಾರ್ದನ್ನು ಕುಡಿಯುವಾಗ, ತಿನ್ನಬಾರ್ದನ್ನು ತಿನ್ನುವಾಗ ಭಾರೀ ಆನಂದ, ಮುಂದೆ ಅದರದ್ದು ಇದ್ದೇ ಇರುತ್ತೆ ಗೋಳು. ಆದರೆ ಅಮೃತ ಉತ್ತಮವಾದ ಸುಖ ಯಾವಾಗಲೂ ಆರಂಭದಲ್ಲಿ ಎತ್ತದಗ್ರೆ ವಿಷಮಿವ, ವಿಷದಂತೆ ಕಂಡರೂ ಕೊನೆಯಲ್ಲಿ ಯಾವುದು ಪರಮ ಸುಖಕ್ಕೆ ಕಾರಣ ಆಗತ್ತೆ. ಪರಮ ಸುಖ ಅಂದರೆ ಭಗವಂತನ ಅನುಗ್ರಹವೇ ಪರಮ ಸುಖ. ಆರಂಭದಲ್ಲಿ ಏಕಾದಶಿ, ಚಾತುರ್ಮಾಸ್ಯ, ಪಾಠ, pravachana, ಸ್ನಾನ, ಈ ಧನುರ್ಮಾಸ ಬಂದಾಗ ಬೆಳಗಾಗೆದ್ದು ಸ್ನಾನ ಮಾಡೋದು, ಕಾರ್ತಿಕ್ ಸ್ನಾನ, ಇವೆಲ್ಲ ಏಳುವಾಗ ಮಾಡುವಾಗ ಸ್ವಲ್ಪ ಕಷ್ಟ, ವಿಷದಂತೆ. ಎಷ್ಟೋ ಜನಕ್ಕೆ ನಿದ್ದೆ ಬರೋದೇ ನಾಲ್ಕೂವರೆ ಮೇಲೆ, ಒಳ್ಳೆ ಅದು ಒಳ್ಳೆ ಸಿಹಿ ಸಿಹಿ ನಿದ್ದೆ. ಆ ಟೈಮಲ್ಲಿ ಎದ್ದು ಸ್ನಾನಕ್ಕೆ ಹೋಗು, ಅದರೊಳಗೂ ಧೋ ಅಂತ ಮಳೆ ಬರ್ತಿರಬೇಕು, ಅದರೊಳಗೂ ಒದ್ದೆ ಉಟ್ಕೊಂಡು ಬೀದಿಗೆ ಹೋಗಿ ಬಾವಿಲಿ ಸ್ನಾನ ಮಾಡಿ ದೇವ್ರ ಪೂಜೆ, ಛೇ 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 ನಂಗೆ ಕೈಲಿ ಸಾದ್ ಬಿಟ್ಟುಬಿಡ್ತೀವಿ ನಾವು. ಯಾಕೆಂದರೆ ತದ್ ಎತ್ತದಗ್ರೇ ವಿಷಮಿವ, ಆರಂಭದಲ್ಲಿ ವಿಷ, ಆದರೆ ಅಂತ್ಯಕಾಲದಲ್ಲಿ ಭಗವಂತನ ಪರಮಾನುಗ್ರಹಕ್ಕೆ ಪಾತ್ರ ಆಗುವಂಥದ್ದು ಇದು ಸಾತ್ವಿಕವಾದದ್ದು.
ಇನ್ನು ತಾಮಸ ಯಾವುದು? ಯದಗ್ರೇ ಚ ಅನುಬಂಧೇ ಚ ಸುಖಂ ಮೋಹಮಾತ್ಮನ ನಿದ್ರಾಲಸ್ಯ ಪ್ರಮೋದೋತ್ತಂ ತತ್ತಾಮಸ ಮುದಾಹೃತಂ. ತಾಮಸವಾದ ಸುಖ ಯಾವುದು ಅಂತ ಹೇಳ್ತಾ ಇದ್ದಾರೆ. ಏನಂದರೆ ಅದು ಆರಂಭದಲ್ಲಿ, ಮಧ್ಯದಲ್ಲಿ, ಕೊನೆಯಲ್ಲಿ ಯಾವಾಗಲೂ ಮಂಕು ಬರುವ ಹಾಗೆ ಮಾಡುವಂತಹ ಕರ್ಮ. ಯಾವುದು? ಯಾವಾಗಲೂ ನಿದ್ದೆ, ಆಲಸ್ಯ, ಮರವು ಇದಕ್ಕೆ ಕಾರಣ ಆಗತ್ತೆ, ಅದು ತಾಮಸ ಸುಖ. ಆರಂಭದಲ್ಲಿಯೂ ಉತ್ತಮ ಅಲ್ಲ, ಮಧ್ಯದಲ್ಲಿಯೂ ಉತ್ತಮ ಅಲ್ಲ, ಕೊನೆಯಲ್ಲಿಯೂ ಉತ್ತಮ ಅಲ್ಲ. ಭಗವಂತನ ಅನುಗ್ರಹದಿಂದ ನಮ್ಮನ್ನು ದೂರ ಮಾಡಿಸುವಂಥದ್ದು, ಭಗವತ್ ಪ್ರಸಾದದಿಂದ ಸಿಗುವಂತಹ ಜ್ಞಾನಾದಿಗಳು, ಅದರಿಂದ ಬರುವಂತಹ ಸುಖ ಸಾತ್ವಿಕ, ಭೌತಿಕವಾದ ಸುಖ ರಾಜಸ, ದುರ್ವ್ಯಸನಗಳಿಗೆ ನಮ್ಮನ್ನು ಒಳಪಡಿಸುವಂತಹ ಸುಖ ಅದು ತಾಮಸಿ ಸುಖ ಅಂತ. ಸಾತ್ವಿಕ ಸುಖ ಮೊದಲು ವಿಷ, ಕೊನೆಯಲ್ಲಿ ಅಮೃತ. ರಾಜಸ ಸುಖ ಮೊದಲು ಅಮೃತ, ಕೊನೆಯಲ್ಲಿ ವಿಷ. ತಾಮಸ ಸುಖ ಮೊದಲು ವಿಷ, ಮಧ್ಯದಲ್ಲಿಯೂ ವಿಷ, ಕಡೆಯಲ್ಲಿಯೂ ವಿಷ. ಇದಕ್ಕೆಲ್ಲ ಕಾರಣ ತ್ರಿಗುಣಗಳ ವ್ಯಾಪ್ತಿ. ಮುಂದೆ ಭಗವಂತ ನಾಲ್ಕು ವರ್ಣಗಳ ವಿವೇಚನೆಯನ್ನು ಮಾಡ್ತಾ ಇದ್ದಾನೆ. ಅದರಲ್ಲಿ ಆಯಾಯ ವರ್ಣದವರು, ಅದರಲ್ಲಿ ಬ್ರಾಹ್ಮಣನಾದವ, ಕ್ಷತ್ರಿಯನಾದವ, ವೈಶ್ಯನಾದವ, ಇವರಿಗೆಲ್ಲ ಇರಬೇಕಾದ ಗುಣಗಳು ಏನು, ಯಾವ ಗುಣಗಳಿಂದ ಯಾರನ್ನ ಯಾವ ವರ್ಣಕ್ಕೆ ಸೇರಿಸಬೇಕು, ಅದು ಭಗವನ್ನಿಷ್ಠೆ, ಇಂದ್ರಿಯ ನಿಗ್ರಹ, ಬ್ರಹ್ಮಚರ್ಯ, ಒಳ ಹೊರ ಬಗೆಯ ಶುದ್ಧಿ, ಕ್ಷಮೆ, ನೇರ ನುಡಿ, ಜ್ಞಾನ, ವಿಜ್ಞಾನ, ಧರ್ಮಶ್ರದ್ಧೆ, ಇದೆಲ್ಲ ಬ್ರಾಹ್ಮಣರ ಸಹಜ ಗುಣ. ಇನ್ನು ಶೂರತನ, ತೇಜಸ್ಸು, ಧೈರ್ಯ, ನೈಪುಣ್ಯತೆ, ಯುದ್ಧ ಪ್ರಸಂಗದಲ್ಲಿ ಓಡದೇ ಇರ್ತಕ್ಕಂಥದ್ದು, ಬೆನ್ನು ತೋರಿಸಬಾರ್ದು, ದಾನ ಕೊಡೋದು, ಎಲ್ಲರನ್ನು ಕಂಟ್ರೋಲ್ ಮಾಡುವಂತಹ ಯೋಗ್ಯತೆ, ಇದು ಕ್ಷತ್ರಿಯರ ಸಹಜ ಸ್ವಭಾವ. ಹೀಗೆ ವೈಶ್ಯರ ಮತ್ತು ಶೂದ್ರರ ಅವರ ಸಹಜ ಸ್ವಭಾವಕ್ಕೆ ಯೋಗ್ಯವಾದ ಗುಣಗಳನ್ನು ವರ್ಣನೆ ಮಾಡಿದ್ದಾನೆ. ತುಂಬ ಜನ ಇದನ್ನು ತಪ್ಪಾಗಿ ತಿಳ್ಕೊಳ್ತಾರೆ. ಒಂದೇ ದೇಹದ ಒಳಗೆ ನಾಲ್ಕು ವರ್ಣ ಇದೆ ರೀ. ನೋಡಿ, ತಲೆಯಿಂದ ಯೋಚನೆ ಮಾಡ್ತಾನೆ, ಇದು ಬುದ್ಧಿ, ಇದು ಬ್ರಾಹ್ಮಣ. ಕೈಯಿಂದ ಕೆಲಸ ಮಾಡ್ತಾನೆ, ರಕ್ಷಣೆ ಮಾಡ್ತಾನೆ, ಇದು ಶೂದ್ರ. ಕಾಲಿಂದ ಸೇವಾದಿಗಳ ವೈಶ್ಯ, ಕಾಲಿಂದ ಸೇವಾದಿಗಳನ್ನು ಮಾಡ್ತಾನೆ, ವ್ಯವಹಾರಕ್ಕಾಗಿ ವೈಶ್ಯವರ್ಣ, ಸೇವೆಗಾಗಿ ಶೂದ್ರ. ನಾವು ನಮಗಿಂತ ದೊಡ್ಡವರು ಬಂದಾಗ ಉದ್ದಕ್ಕೆ ನಮಸ್ಕಾರ ಮಾಡ್ತೀವಿ, ಅವ್ರ ಕಾಲು ಒತ್ತುತ್ತೇವೆ, ಸೇವಾದಿಗಳನ್ನು ಮಾಡ್ತೇವೆ. ಸೇವಾದಿಗಳು ಅದು ಕೀಳು ಕರ್ಮಗಳಲ್ಲ, ಭಗವಂತನ ಪರಮಾನುಗ್ರಹಕ್ಕೆ ಪಾತ್ರನಾಗಲಿಕ್ಕೆ ಯೋಗ್ಯವಾದದ್ದು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತಾರೆ. ಗುಲಾಮ ಆಗ್ಬೇಕಂತ, ಸೇವಾವೃತ್ತಿಯನ್ನು ಮಾಡಬೇಕಂತೆ, ಗುರು ಶುಶ್ರೂಷೆಯ ವಿದ್ಯಾ, ಹೀಗೆಲ್ಲ ವರ್ಣನೆ ಮಾಡ್ತಾ ಇದೆ. ಆದ್ದರಿಂದ ಆ ವರ್ಣಗಳು ಅದೆಲ್ಲ ಮುಖ್ಯ. ಇಲ್ಲಿ ಭಗವಂತ ಅರ್ಜುನ ನೆಪ ಮಾಡಿಕೊಂಡು ಇಡೀ ಮನುಕುಲಕ್ಕೆ ಒಂದು ದಿವ್ಯ ಸಂದೇಶವನ್ನು ಭಗವದ್ಗೀತೆಯಲ್ಲಿ ಕೊಡ್ತಾನೆ. ದೇವರು ಮೋಕ್ಷ ಯಾವುದೇ ಒಂದು ವರ್ಣಕ್ಕೆ ಜಾತಿಗೆ ಮೀಸಲು ಮಾಡಿಟ್ಟಿಲ್ಲ. ಎಲ್ಲ ವರ್ಣದವರಿಗೆ, ಎಲ್ಲ ಜಾತಿಯವರಿಗೆ, ಎಲ್ಲರಿಗೂ ಕೂಡ ಮೋಕ್ಷ ಸಾಧ್ಯ. ಅದು ಹೇಗೆ ಅಂದರೆ, ಪ್ರತಿಯೊಬ್ಬ ತನ್ನ ಸಹಜವಾದ ಕರ್ತವ್ಯದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಾಗ ಅವನು ಸಿದ್ಧಿಯನ್ನು ಪಡಿಬಹುದು. ಇದರೊಳಗೆ ಯಾವುದೇ ವಿಧವಾದ ಸಂಶಯ ಇಲ್ಲ. ಜಗದ್ಗುರು ಮಧ್ವಾಚಾರ್ಯರು ಜಗತ್ತಿನ ಜನರಿಗೆ ಕೊಟ್ಟಂಥ ಒಂದು ಅದ್ಭುತವಾದ ಸಂದೇಶ, ನಾವು ನಮ್ಮ ನಮ್ಮ ಕುರುಭುಂಕ್ಷ್ವಚ ಕರ್ಮ ನಿಜಂ ನಿಯತಂ ಹರಿಪಾದ ವಿನಮ್ರದಿಯಾ ಸತತಂ. ವಿನಮ್ರದಿಯ ನಿಜಂ ಕರ್ಮ ಕುರು ನಿಯತಂ ಭುಂಕ್ಷ್ವ, ನಿನ್ನ ವರ್ಣಾಶ್ರಮಕ್ಕೆ ವಿಹಿತವಾದ ಕರ್ಮವನ್ನು ಮಾಡು, ಭಗವಂತ ಅನುಗ್ರಹ ಮಾಡ್ತಾನೆ ಅಂತ. ಸ್ವೇ ಸ್ವೇ ಕರ್ಮಣ್ಯಭಿರತಃ ಸಂಸಿದ್ಧಿಂ ಲಭತೆ ನರಃ ಸ್ವಕರ್ಮಣ ನಿರತ ಸಿದ್ಧಿಂ ಯಥಾ ವಿಂದತಿ ತತ್ಶೃಣು. ಅವರವರು ಅವರವರ ಕಾರ್ಯದಲ್ಲಿ ನಿಯತರಾಗಿದ್ದರೆ ಅವರು ಹೇಗೆ ಸಿದ್ಧಿಯನ್ನು ಪಡಿತಾರೆ ಹೇಳ್ತೇನೆ ಕೇಳು. ಏನು ನೀವು ಹೊಸದಾಗಿ ಮಾಡಬೇಡಿ, ಪರಂಪರೆಯಿಂದ ನೀವೇನು ಮಾಡ್ಕೊಂಡು ಬಂದಿದ್ದೀರಿ. ಸ್ವಕರ್ಮಣ ತಮಭ್ಯರ್ಚ ಸಿದ್ಧಿಂ ವಿಂದತಿ ಮಾನವ. ತಾನು ಮಾಡುವ ಕರ್ಮವನ್ನೇ ಪ್ರಾಮಾಣಿಕವಾಗಿ ಅಹಂಕಾರ ಬುದ್ಧಿಯನ್ನು ಬಿಟ್ಟು ಭಗವಂತನ ಪೂಜಾ ರೂಪವಾಗಿ ಮಾಡಿ ಭಗವಂತನ ನೆನಪಿನೊಂದಿಗೆ ಭಗವಂತನಿಗೆ ಯಾರು ಅರ್ಪಣೆ ಮಾಡ್ತಾರೋ ಅದು ಸಿದ್ಧಿಗೆ ಕಾರಣ ಆಗತ್ತೆ. ಇವತ್ತು ನಮ್ಮದಲ್ಲದ ಕರ್ಮವನ್ನು ದೇವರ ಎಚ್ಚರಿಕೆ ಇಲ್ಲದೆ ಕೇವಲ ಫಲದ ಕಾಮನೆಯಿಂದ ಮಾಡ್ತಾ ಇದ್ದೀವಿ. ಇಡೀ ಸಮಗ್ರ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದು, ಕಾಮನೆಯನ್ನು ಬಿಟ್ಟು ಕರ್ಮವನ್ನು ಮಾಡು ಅಂದರೆ ನಾವು ಕರ್ಮವನ್ನು ಬಿಟ್ಟು ಕಾಮಿಸ್ತಾ ಇದ್ದೇವೆ. ಏನು ಕೆಲಸ ಮಾಡಲ್ಲ, ಬೇಕು ಬುದ್ಧಿ ಮಾತ್ರ ಹೋಗಿಲ್ಲ. ಕೆಲಸ ಮಾಡಿಯೇ ಬೇಕು ಅನ್ಬೇಡ ಅಂತ ಕೃಷ್ಣ ಹೇಳಿದ್ರೆ ನಾವು ಏನು ಕರ್ಮ ಮಾಡದೆ ಅದು ಬೇಕು ಇದು ಬೇಕು ಅಂತ ಬಯಸುವಂತಹ ದುರ್ಬುದ್ಧಿ ನಮ್ಮಲ್ಲಿ ಇರ್ತಕ್ಕಂಥದ್ದು. ಭಗವಂತ ಸಾಧಕನಾದವ ಸಿದ್ಧಿಯನ್ನು ಹೇಗೆ ಪಡಿತಾನೆ ಅನ್ನುವಂತಹ ಅದ್ಭುತವಾದ ಪ್ರಸಂಗವನ್ನು ಭಗವಂತ ತಿಳಿಸಿದ್ದಾನೆ. ಮತ್ಪ್ರಸಾದ ಸರ್ವಕರ್ಮಾಣ್ಯಪಿ ಸದಾ ಕುರ್ವಾಣೋ ಮದಾಶ್ರಯ ಮತ್ಪ್ರಸಾದಾದ್ ಅವಾಪ್ನೋತಿ ಶಾಶ್ವತಂ ಪದಮವ್ಯಯಂ. ನನ್ನ ಆಶ್ರಯ ಮಾಡಿಕೊಂಡು ನನ್ನ ಅನುಗ್ರಹಕ್ಕಾಗಿ ಯಾರು ಎಲ್ಲ ಕರ್ಮವನ್ನು ಮಾಡ್ತಾನೆ ಅವನು ನಾಶರಹಿತವಾದ ನಾನು ಕೊಡುವಂಥ ಉತ್ತಮವಾದ ಲೋಕವನ್ನೇ ಪಡಿತಾ ಇದ್ದಾನೆ ಅಂತ ಭಗವಂತ ಹೀಗೆಲ್ಲ ಹೇಳ್ತಾ ಸಮಗ್ರ ಭಗವದ್ಗೀತೆಯ ಉಪಸಂಹಾರವನ್ನು ಮಾಡ್ತಾ ಅರ್ಜುನನ ಮೇಲೆ ಭಾರೀ ಪ್ರೀತಿ ಕೃಷ್ಣನಿಗೆ. ಯಾಕೆಂದರೆ ಅರ್ಜುನ ಕೃಷ್ಣನ ಗೆಳೆಯ.
ಗೆಳೆಯನಿಗೆ ಮತ್ತೊಬ್ಬ ಗೆಳೆಯ ಹೇಳುವ ಹಿತವಚನದಂತೆ ಭಗವಂತ ಅವನಿಗೆ ಹೇಳ್ತಾ ಇದ್ದಾನೆ, ಅರ್ಜುನ ತಮೇವ ಶರಣಂ ಗಚ್ಚ ಸರ್ವಭಾವೇನ ಭಾರತ ತತ್ಪ್ರಸಾದ್ ಪರಮಂ ಶಾಂತಿಂ ಸ್ಥಾನಂ ಪ್ರಾಪ್ಸ್ಯಸಿ ಶಾಶ್ವತಂ. ಭಗವಂತ ಹೇಳುವ ಎಲ್ಲ ಮಾತನ್ನು ಕೇಳಿ ಅರ್ಜುನ ಕೇಳ್ತಾನೆ, ಜೀವರ ಒಳಗಿದ್ದು ಭಗವಂತ ಇಷ್ಟೆಲ್ಲ ಕಾರ್ಯವನ್ನು ಮಾಡ್ತಾ ಇದ್ದಾನೆ, ಅವನಿಗೆ ಅರ್ಪಣೆ ಮಾಡಬೇಕು, ಅವನಲ್ಲಿ ಮನಸ್ಸಿಡಬೇಕು, ಎಲ್ಲ ಹೇಳ್ತೀಯ, ಅವನು ಎಲ್ಲಿದ್ದಾನೆ ಅದನ್ನು ಹೇಳು. ಎಲ್ಲಿದ್ದಾನೆ ಅಂತ ಗೊತ್ತಾದ್ರೆ ಅಲ್ಲಿ ಮನಸ್ಸಿಡ್ಬಿಡ್ಬೋದು. ಕೃಷ್ಣ ಹೇಳ್ತಾನೆ, ಅವನು ಎಲ್ಲೂ ಇಲ್ಲಪ್ಪ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯೆಯ. ಮಾಯಾ ಅಂದರೆ ಇಚ್ಛೆ. ಭಗವಂತ ತನ್ನ ಇಚ್ಛೆ, ತನ್ನ ವೈಭವ, ತನ್ನ ಐಶ್ವರ್ಯದಿಂದ ಎಲ್ಲ ಪ್ರಾಣಿ ಪ್ರಪಂಚದ ಹೃದಯದ ಒಳಗೆ ಕೂತಿದ್ದು ಅವರ ಚಲನ ವಲನಗಳನ್ನು ನಿಯಂತ್ರಣ ಮಾಡ್ತಾ ಇದ್ದಾನೆ. ಒಳಗೆ ಅವನಿರೋದ್ರಿಂದಲೇ ನಮ್ಮ ಇರುವಿಕೆ ಸಾಧ್ಯ ಆಗಿದೆ, ಅವನಿಲ್ಲ ಅಂದರೆ ನಾವಿಲ್ಲ. ಯಂತ್ರಾರೂಢಾನಿ ಮಾಯೆಯ, ಈ ದೊಡ್ಡ ಯಂತ್ರ, ಇದರ ಒಳಗೆ ಭಗವಂತ ಕೂತಿದ್ದಾನೆ, ಸಕಲ ಚೇಷ್ಟೆಗಳನ್ನು ಅವನು ಮಾಡ್ತಾ ಇದ್ದಾನೆ. ತಮೇವ ಶರಣಂ ಗಚ್ಚ, ಆ ಭಗವಂತನ ಪಾದ ಕಮಲಗಳಿಗೆ ಶರಣು ಹೊಂದು.